ಮೇಕೆದಾಟು ಯೋಜನೆ ಪ್ರಾರಂಭ ಮಾಡಲೇಬೇಕು. ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಮಂಡ್ಯದಲ್ಲಿ ಮಂಡ್ಯ ಮಂಡ್ಯದಲ್ಲಿ ಕರ್ನಾಟಕ
ಶಿವಸೇನೆ ಹಾಗೂ ಎಂಎಸ್ ಗೂಂಡಾಗಳನ್ನು
ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
I I ಕನ್ನಡಿಗರಿಗೆ ಎಂ ಎಸ್ ಪುಂಡರನ್ನ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ಎಂ ಎಸ್ ಪುಂಡರನ್ನ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು, ಬೇಕು. ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಆರನೇ ಹಂತ ಕೊಟ್ಟು ಹಸಿ ಹುಲ್ಲನ್ನ ಒಣ ಹುಲ್ಲು ಮಾಡುತ್ತಿರುವ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಹಸಿ ಹುಲ್ಲಾಗಿರುವ ಒಣ ಹುಲ್ಲಾಗಿ ಮಾಡಿರುವ ರಾಜ್ಯ ಬೇಕೇ ಬೇಕು. ಯಾರಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೇಕೆದಾಟು ಯೋಜನೆ ಶೀಘ್ರದಲ್ಲಿ ಪ್ರಾರಂಭ ಆಗಲೇಬೇಕು. ಮೇಕೆದಾಟು ಆಗದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಯಾವುದೇ ಕಾರಣಕ್ಕೂ ಆರನೇ ಹಂತ ಯೋಜನೆ ಪ್ರಾರಂಭ ಮಾಡಲೇಬಾರದು. ಆರನೇ ಯೋಜನೆ ಮಾಡಿದರೆ ಉಗ್ರ ಹೋರಾಟ ಮಾಡುತ್ತೇವೆ. ಬೇಕೇ ಬೇಕು. ಆರನೇ ಹಂತ ಬೇಡವೇ ಬೇಡ.
ಆರನೇ ಹಂತ ಬೇಡವೇ ಬೇಡ, ಆರನೇ ಹಂತ ಬೇಡವೇ ಬೇಡ. ಮಾಡಿದರೆ ಉಗ್ರ ಹೋರಾಟ ಮಾಡುತ್ತೇವೆ, ಮಾಡಿದರೆ ಉಗ್ರ ಹೋರಾಟ ಮಾಡುತ್ತೇವೆ.
ಅಯ್ಯಯ್ಯೋ, ಕನ್ನಡಿಗರಿಗೆ ಕನ್ನಡಿಗರಿಗೆ ಕರ್ನಾಟಕ ಸರ್ಕಾರಕ್ಕೆ ಕನ್ನಡಿಗರಿಗೆ ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು. ಎಂ ಎಸ್ ಪುಂಡರನ್ನು ಗಡಿಪಾರು ಮಾಡಲೇಬೇಕು.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆರನೇ ಹಂತವು ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಎಂ ಎಸ್ ಪುಂಡರನ್ನು, ಎಂ ಎಸ್ ಪುಂಡರನ್ನು ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಕರ್ನಾಟಕದ ಗಡಿಭಾಗ ಬೆಳಗಾವಿಯಲ್ಲಿ ಕರ್ನಾಟಕದ ಬಸ್ ಕಂಡಕ್ಟರ್ ಹಾಗೂ ಬಸ್ ಡ್ರೈವರ ಮುಖಕ್ಕೆ ಮಸಿ ಬಳಿದು ದೌರ್ಜನ್ಯವನ್ನು ಎಸಗಿರುವಂಥ ಎಂ ಎಸ್ ಪುಂಡರನ್ನು ಗಡೀಪಾರು ಮಾಡಬೇಕು ಹಾಗೂ ಕರ್ನಾಟಕದ ನಿಷೇಧ ಮಾಡಬೇಕು ಎಂದು ಇವತ್ತು ಅಖಂಡ ಕರ್ನಾಟಕ ಬಂದ್ಗೆ ಕರೆಯನ್ನು ನೀಡಿದರು. ಇದಕ್ಕೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಯುವ ಸಂಘಟನೆ ಪೂರ್ಣವಾದ ಬೆಂಬಲವನ್ನು ನೀಡಿ ಮಂಡ್ಯದಲ್ಲಿ ಪಾಲ್ಗೊಂಡಿದ್ದೀವಿ. ಕರ್ನಾಟಕ ಸರ್ಕಾರ ಈ ರೀತಿ ಪುಂಡರ ವಿರುದ್ಧ ಯಾವುದೇ ರೀತಿ ಕಠಿಣವಾದ ಕ್ರಮವನ್ನು ಕೈಗೊಂಡಿಲ್ಲ. ನಮ್ಮ ಕರ್ನಾಟಕದ ಜನಪ್ರತಿನಿಧಿಗಳು ಹಾಗೂ ಶಾಸಕರು, ಸಂಸದರು ಯಾರೂ ಕೂಡ ಈ ಕನ್ನಡಿಗರಿಗೆ ಅನ್ಯಾಯವಾಗ್ತಿರೋದ್ರ ಬಗ್ಗೆ ಒಂದು ಧ್ವನಿಯನ್ನು ಹೆಚ್ಚುತ್ತಾ ಇಲ್ಲ, ಕನ್ನಡಿಗರ ಪರವಾಗಿ ನಿಂತ್ಕೋತಾ ಇಲ್ಲ. ಆ ಕಾರಣದಿಂದ ವಿದ್ಯಾರ್ಥಿಗಳೆಲ್ಲ ಒಗ್ಗೂಡಿ ಇವತ್ತು ನಾವೇ ಸ್ವಯಂ ನಮ್ಮ ಕನ್ನಡಿಗರ ನ್ಯಾಯ ಸಿಗಬೇಕು ಅನ್ನೋ ಕಾರಣದಿಂದ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಆಗ್ತಿರೋ ನಿಲ್ಲಿಸೋಕೋ ನಿಲ್ಲಿಸೋಕ್ಕೋಸ್ಕರ ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡೋ ಸ್ಥಿತಿಗೆ ಬಂದಿದ್ದೀವಿ. ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಯಾವುದೋ ಬೇರೆ ವಿಚಾರವಾಗಿ ಅಧಿವೇಶನ ಜಗಳ ಆಡೋದಲ್ಲ, ಒಂದು ಹೋರಾಟ ಮಾಡೋದಲ್ಲ. ಕನ್ನಡಿಗರ ಅನ್ಯಾಯವಾದಾಗ ಕನ್ನಡಿಗರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡುವುದು ರಾಜಕೀಯರಿಗೆ ನಾವೊಂದು ಗೆಲ್ಸ್ಕೊಡೋದು ಒಂದು ಮೂಲಭೂತ ಕರ್ತವ್ಯ ಆಗಿರುತ್ತದೆ. ಅವರಿವತ್ತು ನಮ್ಮ ಪರವಾಗಿ ನಿಂತು ಈಗಲೂ ಕೂಡ ಈ ಕ್ಷಣ ಕೂಡ ಒಂದು ಬಂದು ನಮ್ಮ ಜೊತೆ ನಿಂತು ಹೋರಾಟವನ್ನು ಮಾಡೋ ಅವಕಾಶ ಕೂಡ ಇದೆ. ಅವರು ಇವತ್ತು ಬೀದಿಗಿಳಿದು ನಮ್ಮ ಜೊತೆ ಹೋರಾಟ ಮಾಡಿ ನಮಗೆ ನ್ಯಾಯ ಸಿಗೋವರೆಗೂ ಇವತ್ತು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಂದು ಕನ್ನಡ ಸೇನೆ ಕರ್ನಾಟಕದ ನೇತೃತ್ವದಲ್ಲಿ ಪ್ರಗತಿಪರ ಸಂಘಟನೆಗಳು ಕರ್ನಾಟಕ ರಾಜ್ಯಕ್ಕೆ ಬೆಂಬಲವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರು ನಗರ ಕುಡಿಯೋ ನೀರು ಯೋಜನೆಗಾಗಿ ಆರನೇ ಹಂತವನ್ನು ಬಲವಂತ ಶಾಸಕರಾಗಿರುವಂಥ ನರೇಂದ್ರ ಸ್ವಾಮಿಯವರು ಆರನೇ ಹಂತದ ಯೋಜನೆಗೆ ಐವತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದಾರೆ. ಮಂಡ್ಯದಲ್ಲಿ ಕೆರೆಗಳು ಹೂಳೆತ್ತಿಲ್ಲ, ಕೆ ಆರ್ ಎಸ್ ನದಿ ವಿಸ್ತರಣೆ ಆಗಿಲ್ಲ, ಮೇಕೆದಾಟು ಯೋಜನೆ ಆಗಿಲ್ಲ. ಏಳುವರೆ ಟಿ ಎಂ ಸಿ ಹೆಂಗೆ ಕೊಡ್ಬೇಕು ಸ್ವಾಮಿ? ನಿನಗೆ ಮತ ಕೊಟ್ಟಿರೋ ಜನ ಅನಾಥರಾಗ್ಲಿ, ನೀನು ಮಾತ್ರ ಬೆಂಗಳೂರು ನಗರಕ್ಕೆ ಕೊಡ್ತೀನಿ ಅಂತ ಸಾಧಕ ಅಂತೇಳಿ ಹೇಳ್ಕೊತಿದ್ದೀರಲ್ಲ ಸ್ವಾಮಿ. ಯಾವುದೇ ಕಾರಣಕ್ಕೂ ಇಂತಹ ಒಂದು ಅನಿಷ್ಟ ಪದ್ಧತಿಯನ್ನು ವಿರೋಧ ಮಾಡ್ತೀವಿ. ಏಳುವರೆ ಟಿ ಎಂ ಸಿ ನೀರನ್ನು ನೀವು ನಮಗೆ ಕೊಟ್ಟು ನಂತರ ನೀವು ಬೆಂಗಳೂರು ನಗರಕ್ಕೆ ಕೊಡಬೇಕು. ಆರನೇ ಹಂತ ಯೋಜನೆಯನ್ನು ಕೈ ಬಿಡಬೇಕನ್ನೋ ಆಗ್ರಹವನ್ನು ಕನ್ನಡ ಸೇನೆ ಕರ್ನಾಟಕ ಮಾಡ್ತಾ ಇದೆ. ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕಾಗಿದೆ, ಎಂ ಇ ಎಸ್ ಸಂಘಟನೆ ನಿಷೇಧ ಆಗಬೇಕಾಗಿದೆ, ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿದೆ, ಕಳಸಾ ಬಂಡೂರಿ ಯೋಜನೆ ಪ್ರಾರಂಭ ಆಗಬೇಕಾಗಿದೆ. ಇವೆಲ್ಲ ಬೇಡಿಕೆಗಾಗಿ ಕನ್ನಡ ಸೇನೆ ಕರ್ನಾಟಕ ನೇತೃತ್ವದಲ್ಲಿ ಇಂದು ಕರ್ನಾಟಕ ಬಂದ್ಗೆ ಬೆಂಬಲಿಸ್ತಾ ಇದ್ದೇವೆ.
ಮರಾಠಿಗರು.